ಹಾಸನದಲ್ಲಿ ಬಿಜೆಪಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಪ್ರೀತಂಗೌಡ ಹೇಳಿಕೆ. ಪದೇ ಪದೇ ಮಾಜಿಸಿಎಂ ಯಡಿಯೂರಪ್ಪ ಹಾಗೂ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ವಿರುದ್ಧ ಶಾಸಕ ಯತ್ನಾಳ್ ವಾಗ್ದಾಳಿ ವಿಚಾರ. ಯಾರೋ ಒಬ್ಬ ವ್ಯಕ್ತಿ ಮಾತಾಡೋದ್ರಿಂದ ಪಕ್ಷಕ್ಕೆ ಹಿನ್ನಡೆ ಆಗುತ್ತೆ ಎನ್ನೋದು ಕಪೋಲ ಕಲ್ಪಿತ. ಅವರನ್ನ ಅವರು ಕೆಳಗೆ ಇಳಿಸಿಕೊಳ್ತಾರೆ ವಿನಃ ಪಕ್ಷಕ್ಕೆ ಯಾವುದೇ ಡ್ಯಾಮೇಜ್ ಆಗಲ್ಲ. ಲಕ್ಷಾಂತರ ಕಾರ್ಯಕರ್ತರ ಪರಿಶ್ರಮದಿಂದ ಪಕ್ಷ ಬೆಳೆದಿದೆ. ಯತ್ನಾಳ್ ಅಂತವರು ಒಬ್ಬರು ಮಾತನಾಡೋದ್ರಿಂದ ಪಕ್ಷಕ್ಕೆ ಹಿನ್ನಡೆ ಅಂತ ಅನ್ನಿಸೋದಿಲ್ಲ. ಅವರ ಮಾತನ್ನ ಜನ ಮನೋರಂಜನೆಯಾಗಿ ತೆಗೆದುಕೊಂಡಿದ್ದಾರೆ. ಒಳ್ಳೆ ಮನೋರಂಜನೆ ಆಗ್ತಿದೆ, ಎಷ್ಟು ದಿನ ಮನೋರಂಜನೆ ಕೊಡ್ತಾರೆ ಎನ್ನೋದು ಪ್ರಶ್ನೆ. ಅವರ ವಿಚಾರವಾಗಿ ಹೆಚ್ಚು ತಲೆಕೆಡಿಸಿಕೊಳ್ಳೋ ಅಗತ್ಯ ಇಲ್ಲ. ರಾಷ್ಟ್ರೀಯ ನಾಯಕರು ಅವರ ಬಗ್ಗೆ ಯೋಚನೆ ಮಾಡ್ತಾರೆ. ಅವರಿಗೆ ಪ್ರಾಮುಖ್ಯತೆ ಕೊಟ್ಟಷ್ಟು ಅವರು ಜಾಸ್ತಿ ಮಾತನಾಡುತ್ತಾರೆ. ಯತ್ನಾಳ್ರನ್ನ ಕಾಮಿಡಿಯನ್ ಎಂದು ಜರಿದ ಪ್ರೀತಂಗೌಡ.
ಹೇಳಿ ತುಂಬಾ ಸ್ಟ್ರಾಂಗ್ ಒಂದು ಹೈಕಮಾಂಡ್.
ಮಾತಾಡೋದ್ರಿಂದ ಪಕ್ಷಕ್ಕೆ ಹಿನ್ನಡೆ ಆಗುತ್ತೆ ಅನ್ನೋದು ಅವರು ಕಪೋಕಲ್ಪಿತ ವಿಚಾರ. ಅವರನ್ನವರು ಕೆಳಗಿಳಿಸ್ಕೊಳ್ತಾರೋ ಹೊರತು ಪಕ್ಷಕ್ಕೆ ಅದರಿಂದ ಯಾವುದೇ ಡ್ಯಾಮೇಜ್ ಆಗುತ್ತೆ ಅಂತ ನಾನು ನಂಬಿಲ್ಲ. ಯಾಕಂದ್ರೆ ಹಲವಾರು ದಶಕಗಳಿಂದ ಲಕ್ಷಾಂತರ ಕಾರ್ಯಕರ್ತರ ಪರಿಶ್ರಮದಿಂದ ಪಕ್ಷ ಬೆಳೆದಿದೆ. ಅದರಲ್ಲಿ ಒಬ್ರು ಯತ್ನಾಳ್ ಅಂತವ್ರು ಮಾತನಾಡೋದ್ರಿಂದ ಪಕ್ಷಕ್ಕೆ ಡ್ಯಾಮೇಜ್ ಆಗುತ್ತೆ ಅಂತೇಳಿ ಹೇಳಿ ನನಗೇನು ಅನ್ಸೋದಿಲ್ಲ. ಅವ್ರು ಮಾತಾಡೋದನ್ನ ಜನ ಎಂಟರ್ಟೈನ್ಮೆಂಟ್ ಆಗಿ ತಗೊಳ್ತಾ ಇದ್ದಾರೆ, ಒಳ್ಳೆ ಎಂಟರ್ಟೈನ್ಮೆಂಟ್ ಕೊಡ್ತಾ ಇದ್ದಾರೆ. ಎಷ್ಟು ದಿನ ಎಂಟರ್ಟೈನ್ಮೆಂಟ್ ಕೊಡ್ತಾರೆ ಅನ್ನೋದು ಮಾತ್ರ ಇಲ್ಲಿ ಪ್ರಶ್ನೆನ ಹೊರತು ಅವ್ರ ವಿಚಾರವಾಗಿ ಹೆಚ್ಚು ತಲೆ ಕೆಡಿಸ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ರಾಷ್ಟ್ರೀಯ ನಾಯಕರು ಅವ್ರ ಬಗ್ಗೆ ಯೋಚನೆ ಮಾಡ್ತಾರೆ. ಅವ್ರಿಗೆ ಮಾತನಾಡಿ ಅವ್ರಿಗೆ ಪ್ರಾಮುಖ್ಯತೆ ಕೊಟ್ಟಷ್ಟು ಅವರು ಜಾಸ್ತಿ ಮಾತಾಡ್ತಾರೆ. ಈಗ ಯಾವುದೋ ಒಂದು ಕಾಮಿಡಿ ಶೋ ನಡಿಬೇಕಾದ್ರೆ ಕ್ಲಾಪ್ ಮಾಡಿದ್ರೆ ಅವ್ರು ಉತ್ತೇಜಿತರಾಗಿ ಇನ್ನೂ ಚೆನ್ನಾಗಿ ಮಾತಾಡೋಕೆ ಶುರು ಮಾಡ್ತಾರಲ್ಲ, ಆ ರೀತಿಯಾಗಿ ಅವ್ರಿಗೆ ಅವಶ್ಯಕತೆಗಿಂತ ಜಾಸ್ತಿ ಮಹತ್ವ ಕೊಟ್ಟೆ ಈ ರೀತಿಯಾಗಿ ಆಗಿದೆ ಅನ್ನೋದು ನನ್ನ ಭಾವನೆ. ಹಾಗಾಗಿ ಹೆಚ್ಚು ಅವ್ರ ಬಗ್ಗೆ ಮಾತನಾಡೋಂಥ ಅವಶ್ಯಕತೆ ಇಲ್ಲ. ರಾಷ್ಟ್ರೀಯ ನಾಯಕರು ಅವ್ರ ಬಗ್ಗೆ ಗಮನ ಹರಿಸ್ತಾರೆ. ಅವ್ರು ಹಿರಿಯರಿದ್ದಾರೆ, ಹಿರಿಯ ನಾಯಕರಿದ್ದಾರೆ, ಹಾಗಾಗಿ ಹೆಚ್ಚು ಮಾತನಾಡಕ್ ಹೋಗಲ್ಲ ಅವ್ರ ಬಗ್ಗೆ.
ಇಲ್ಲ ಸರ್, ಹಿಂದಿನ ಗೌರ್ಮೆಂಟ್ ಮೇಲೆ ಬಹಳ ಸೀರಿಯಸ್ ಅಲಿಗೇಷನ್ ಮಾಡಿದ್ರು. 40,000 ಕೋಟಿ ಅಕ್ರಮ ಆಗಿದೆ ಅಂತೇಳಿ ಸೀರಿಯಸ್ ಅಲಿಗೇಷನ್ ಮಾಡಿದ್ರು ಸರ್.
ನೋಡಿ, ಕೋವಿಡ್ ಸಂದರ್ಭದಲ್ಲಿ ಎಲ್ಲರಿಗೂ ಗೊತ್ತಿರಂಗೆ ನಾನು ಶಾಸಕನಾಗಿದ್ದೆ. ಟೋಟಲ್ ಕೋವಿಡ್ ಸಂದರ್ಭದಲ್ಲಿ ಹಣ ವಿನಿಯೋಗ ಮಾಡಿರೋದೇ 2,000ದಿಂದ 3,000 ಕೋಟಿ ಅಷ್ಟು ಹಣ ಅಂತೇಳಿ ಹೇಳಿ ನನಗೆ ಇರೋಂಥ ಅಲ್ಪ ಮಾಹಿತಿಯಲ್ಲಿ ನಾನು ಹೇಳಬಲ್ಲೆ. ಅದ್ರ 40,000 ಆಗುತ್ತೆ ಅಂತ ಹೇಳಿದ್ರೆ ಹೇಳಿದ್ನಲ್ಲ ನಾನು ಅವಾಗ್ಲೇನೆ, ನಾಲ್ಗೆಗೂ ಬ್ರೈನಿಗೂ ಕನೆಕ್ಟಿವಿಟಿ ಇದ್ದು ಮಾತನಾಡಿದ್ರೆ ಬಹುಶಃ ಅಂಕಿಅಂಶಗಳು ಕರೆಕ್ಟ್ ಇರುತ್ತೆ. ನಾಲ್ಗೆಗೆ ಮತ್ತೆ ಮೆದುಳಿಗೆ ಕನೆಕ್ಟಿವಿಟಿ ಇಲ್ಲ ಅಂದ್ರೆ ಅನೇಕ ನಂಬರ್ಗಳು ಬರುತ್ತೆ, ಅನೇಕ ವಿಚಾರಗಳು ಬರುತ್ತೆ. ಆ ವಿಚಾರಗಳಿಗೆ ನಾನು ಪ್ರತಿಕ್ರಿಯೆ ಕೊಡುವಂತ ಕೆಲಸ ಮಾಡೋದಿಲ್ಲ.
ಸರ್, ಬಿಜೆಪಿಯಿಂದ ಜಿಲ್ಲೆಯಲ್ಲಿ ಎಷ್ಟು ಜನ ಅಪೇಕ್ಷಿತರಿದ್ದಾರೆ ಸರ್ ಈ ಲೋಕಸಭೆಗೆ ನಿಮ್ಮ ಹತ್ರ ಹೇಳ್ಕೊಂಡಿರೋರು?
ಲೋಕಸಭೆಗೆ 4 ಜನದ ಹೆಸರು ಹೇಳಿದೆ, ಇನ್ನೂ ಅನೇಕರು ಉತ್ಸುಕರಾಗಿದ್ದಾರೆ. ಅವ್ರ ಬಗ್ಗೆನೂ ಚರ್ಚೆ ನಡೆಯುತ್ತೆ. ಎಲ್ಲದಕ್ಕೂ ಒಂದೇ ಮಾನದಂಡ ಸರ್ವೆ.
ಸರ್, ಈಗ ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ಒಂದು ಹೊಸ ಪ್ರಯೋಗ ಮಾಡಿದ್ರಿ. ಲೋಕಸಭಾ ಚುನಾವಣೆಯಲ್ಲಿ ಮತ್ತೇನಾದ್ರು ಆ ರೀತಿಯ ಪ್ರಯೋಗಗಳಾಗುತ್ತಾ?
ಹೊಸಬ್ರಿಗೆ ಅವಕಾಶ ಮಾಡ್ಕೊಡೋ ಅಂತ ಅದನ್ನೇ ಹೇಳಿದ್ನಲ್ಲ, ಆ ಯುವಕರ ಕೋಟಾದಲ್ಲೇ ನಾನು 2-3 ಹೆಸರು ಹೇಳಿದೆ ತಮಗೆ.
ಯುವಕರಿಗೆ ಅವಕಾಶ.
ಈಗ ಸೋಮಣ್ಣ ಆಗಿರ್ಬೋದು, ಕೆಲವು ಹಿರಿಯ ನಾಯಕರುಗಳು ಬೇಸರ ವ್ಯಕ್ತಪಡಿಸಿದ್ದಾರೆ ಸರ್.
ಇಲ್ಲ,
ಇವ್ರನ್ನೆಲ್ಲ ಯಾವ ರೀತಿ ಸಮಾಧಾನ ಮಾಡ್ತೀರಾ ಅಂತ?
ಎಲ್ಲರೂ ಒಟ್ಟಾಗಿ ಅವರ ಮಾರ್ಗದರ್ಶನದಲ್ಲೇ ಭಾರತೀಯ ಜನತಾ ಪಾರ್ಟಿ ರಾಜ್ಯದಲ್ಲಿ ಶಕ್ತಿ ಪಡೆದುಕೊಂಡು ಇನ್ನೂ ಹೆಚ್ಚು ಕೆಲಸ ಮಾಡ್ತೀವಿ. ಯಾವುದೇ ಕಾರಣಕ್ಕೂ ಯಾವುದೇ ಹಿರಿಯ ನಾಯಕರಿಗೂ ಬೇಜಾರಾಗದಿರೋ ರೀತಿಯಲ್ಲಿ ರಾಜ್ಯ ಬಿಜೆಪಿ ಘಟಕ ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಹೋಗುವಂತ ಕೆಲಸವನ್ನ ಮಾಡ್ತೀವಿ.
ನಿಮಗೆ ದೊಡ್ಡ ಜವಾಬ್ದಾರಿ ಕೊಟ್ಟಿದೆ. ಈಗ ಎಲೆಕ್ಷನ್ ಹತ್ರ ಬಂತು, ನೀವು ಪ್ರವಾಸ ಯಾವತ್ತಿನ ಸ್ಟಾರ್ಟ್ ಮಾಡ್ತೀರಾ?
ನಮ್ಮ ಜಿಲ್ಲೆಗಳ ಅಧ್ಯಕ್ಷರುಗಳ ನೇಮಕ ಪ್ರಕ್ರಿಯೆ ನಿನ್ನೆಯಿಂದ ಪ್ರಾರಂಭ ಆಗಿದೆ. ನಮ್ಮ ಸಂಘಟನೆಯಲ್ಲಿ 39 ಜಿಲ್ಲೆ ಇದೆ. ರಾಜ್ಯದಲ್ಲಿ ಜಿಲ್ಲೆ ಬೇರೆ, ನಮ್ಮ ಸಂಘಟನೆ ಜಿಲ್ಲೆ ಬೇರೆ. ಮತ್ತೆ ಪ್ರೀತಮ್ ಗೌಡ್ರಿಗೆ ಎಷ್ಟು ಜಿಲ್ಲೆ ಇದೆ ಅಂತ ಗೊತ್ತಿಲ್ಲ ಅಂತ ಹೇಳಿ ಮಾಧ್ಯಮದಲ್ಲಿ ಬೇರೆ ತರ ಅರ್ಥೈಸ್ಕೊಳ್ಳೋದು ಬೇಡ. ನಮ್ಮ ಸಂಘಟನಾತ್ಮಕ ಜಿಲ್ಲೆ 39 ಜಿಲ್ಲೆಗಳಿಗೆ ಜಿಲ್ಲಾಧ್ಯಕ್ಷರನ್ನ ನೇಮಕ ಮಾಡೋದ್ರ ಮೂಲಕ ಬರುವಂತ ಜನವರಿ 10ರೊಳಗೆ ರಾಜ್ಯಾಧ್ಯಕ್ಷರು ಆ ತೀರ್ಮಾನವನ್ನ ಮಾಡ್ತಾರೆ. ವೀಕ್ಷಕರ ಪ್ರವಾಸ ನಡೀತಾ ಇದೆ. ಬಹುಶಃ ಹಾಸನದಲ್ಲಿ ನಾಳೆ ಜಿಲ್ಲಾಧ್ಯಕ್ಷರ ನೇಮಕದ ಸಂದರ್ಭ ಎಲ್ಲ ಕಾರ್ಯಕರ್ತರು ಪ್ರಮುಖರು ಸೇರಿ ಒಂದು ಸಭೆಯನ್ನು ಮಾಡ್ತಾರೆ, ಪ್ರಮುಖರ ಸಭೆಯನ್ನ ಮಾಡ್ತಾ ಇದ್ದಾರೆ. ಆ ಸಭೆ ನಂತರ ವೀಕ್ಷಕರು ರಾಜ್ಯಾಧ್ಯಕ್ಷರೊಂದಿಗೆ ಕೂತು ಚರ್ಚೆ ಮಾಡಿ 10ರಿಂದ 15ನೇ ತಾರೀಕು ಮಧ್ಯದಲ್ಲಿ ಇಡೀ ರಾಜ್ಯದ ಎಲ್ಲ ಜಿಲ್ಲಾಧ್ಯಕ್ಷರ ನೇಮಕ ಆಗಿ ಪ್ರವಾಸವನ್ನ ಮಾಡಬೇಕು ಅನ್ನೋದು ಕಾರ್ಯಕರ್ತರ ಅಪೇಕ್ಷೆ ಇದೆ. ಸನ್ಮಾನ್ಯ ಅಧ್ಯಕ್ಷರು ತೀರ್ಮಾನ ಮಾಡ್ತಾರೆ ಆ ನಿಟ್ಟಿನಲ್ಲಿ ಯಾವತ್ತಿಂದ ಪ್ರವಾಸ ಮಾಡಬೇಕು ಅಂತ ಹೇಳಿ ರಾಜ್ಯದ ನಾಯಕರ ಮಾರ್ಗದರ್ಶನವನ್ನು ಪಡೆದು ಹಿರಿಯರದು ಆ ಕೆಲಸವನ್ನ ಪ್ರಾರಂಭ.
ಆಕಾಂಕ್ಷಿಗಳು ಯಾರ್ಯಾರಿದ್ದಾರೆ ಹಾಸನ ಜಿಲ್ಲೆಯಲ್ಲಿ?
ಜಯಣ್ಣವರ ಹೆಸರು ಮುಂಚೂಣಿಯಲ್ಲಿದೆ.
ಹ್ಞೂ.